ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. GST cut ಬೆನ್ನಲ್ಲೇ ಎಂಥ ಗುಡ್ ನ್ಯೂಸ್ ಕೊಟ್ಟರು ನೋಡಿ Modi. ದೇಶದ ಜನಕ್ಕೆ ಒಂದಲ್ಲ, ಡಬಲ್ ಅಲ್ಲ, ಟ್ರಿಬಲ್ ಧಮಾಕ ಕೇಂದ್ರ ಸರ್ಕಾರದ ಮಹತ್ವದ ನಿರ್ಧಾರದಿಂದ. ಅಮೆರಿಕಾಗೆ ಅರಗಿಸಿಕೊಳ್ಳಲಾರದಂಥ ಶಾಕನ್ನ ಭಾರತ ಕೊಟ್ಟಿದೆ. ಅಟ್ ಅ ಟೈಮ್ ಭಾರತೀಯರಿಗೆ, ಜನರಿಗೆ, ಜನಸಾಮಾನ್ಯರಿಗೆ ಅನುಕೂಲ, ಅಮೆರಿಕಾಗೆ ಶಾಕ್. ಹಾಗೆ ಅಮೆರಿಕದಲ್ಲಿ ಏನಾಗ್ತಿದೆ ಅನ್ನೋದಕ್ಕೆ ಒಂದು ವಿಡಿಯೋ ಈಗ ಸಿಕ್ಕಾಪಟ್ಟೆ ಗಮನ ಸೆಳೀತಾ ಇದೆ. ಅಲ್ಲಿ ದಿನನಿತ್ಯದ ಬಳಕೆಯ ವಸ್ತುಗಳ ಬೆಲೆ ಏನಾಗಿದೆ, ಪರಿಸ್ಥಿತಿ ಏನಾಗಿದೆ, ಸೋ ಕಾಲ್ಡ್ ಬಲಿಷ್ಠ ರಾಷ್ಟ್ರಗಳಲ್ಲಿ ನಂಬರ್ 1 ರಾಷ್ಟ್ರದಲ್ಲಿ ಕಥೆ ಏನಿದೆ ಮತ್ತು ಭಾರತದಲ್ಲಿ ಕಥೆ ಏನಿದೆ, ಏನಾಗ್ತಾ ಇದೆ ಭಾರತದಲ್ಲಿ, ಈ ಡೆವಲಪ್ಮೆಂಟ್ ಈಗ ಅಸಲಿ ಚಿತ್ರಣವನ್ನ ಭಾರತದ ನಿರ್ಧಾರಗಳ ಬಗ್ಗೆ ಮತ್ತು ಜಾಗತಿಕವಾಗಿ ಭಾರತದ ಸ್ಥಾನಮಾನದ ಬಗ್ಗೆ ಅಸಲಿ ಚಿತ್ರಣವನ್ನ ತೆರೆದಿಡ್ತಿರುವಂಥ ವಿಚಾರಗಳನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ವೆರಿ ಇಂಟ್ರೆಸ್ಟಿಂಗ್ ಇನ್ಫಾರ್ಮೇಶನ್, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ನೋಡಿ, ಈಗಾಗಲೇ ಏನು GST ದರ ಇಳಿಸುವ ಮೂಲಕ ಬೆಲೆ ಇಳಿಕೆಗೆ ಬಹುದೊಡ್ಡ ಗಿಫ್ಟ್ ಅನ್ನ ಕೇಂದ್ರ ಸರ್ಕಾರ ಕೊಟ್ಟಿದೆ. ಅದು ಕೂಡ ಹಬ್ಬದ ಸೀಸನ್ನಲ್ಲಿ, ನವರಾತ್ರಿ ಮತ್ತೆ ದೀಪಾವಳಿ ಟೈಮಲ್ಲಿ ಇದು ಬಿಗ್ ಬೊನಾನ್ಸಾ ಅಂತಾನೆ ಕರೆಸ್ಕೊಳ್ತಾ ಇದೆ ಅಲ್ವಾ. ನೋಡಿ, ಏನೇನು ಸಿಕ್ಕಿದೆ ಭಾರತಕ್ಕೆ ಕಳೆದ ಒಂದು ತಿಂಗಳಲ್ಲೇ ಅಂದ್ಕೊಳ್ಳಿ, ಕೆಲವೇ ಕೆಲವು ದಿನಗಳ ಅಂತರದಲ್ಲಿ 2025ರಲ್ಲಿ ಭಾರತೀಯರಿಗೆ, ಜನಸಾಮಾನ್ಯರಿಗೆ ಹೇಗೆ ಬ್ಯಾಕ್ ಟು ಬ್ಯಾಕ್ ಗುಡ್ ನ್ಯೂಸ್ಗಳು ನೋಡಿ. ನಂಬರ್ 1, ಮೊನ್ನೆ ಅಷ್ಟೇ ಬಂತಲ್ವಾ ಈ ಕ್ವಾರ್ಟರ್ನ GDP ಎಲ್ಲ ಎಕ್ಸ್ಪೆಕ್ಟೇಷನ್ ಪ್ರೆಡಿಕ್ಷನ್ ಅನ್ನು ಕೂಡ ಓವರ್ಟೇಕ್ ಮಾಡ್ತು. 7.8% GDP growth ದಾಖಲಿಸುವ ಮೂಲಕ. S&P credit rating upgrade ಆಯಿತು. ಎಷ್ಟು ವರ್ಷಗಳಲ್ಲಿ ಅದು ಅಪ್ಗ್ರೇಡ್ ಆಗಿದ್ದು? ಬರೋಬ್ಬರಿ 17-18 ವರ್ಷಗಳಲ್ಲಿ S&P BBBಗೆ ನಮ್ಮನ್ನು ಅಪ್ಗ್ರೇಡ್ ಮಾಡ್ತು. ಅಂದರೆ ಇಲ್ಲಿ ಇನ್ವೆಸ್ಟ್ ಮಾಡೋದು ಮತ್ತು ಇಲ್ಲಿನ ಅಭಿವೃದ್ಧಿ ಅತ್ಯಂತ ಸದೃಢವಾಗಿದೆ ಅನ್ನುವಂಥ ರೇಟಿಂಗನ್ನು ಪ್ರತಿಷ್ಠಿತ S&P 2 ದಶಕಗಳಲ್ಲಿ ಕೊಟ್ಟಿದ್ದು ಒಂದು ದೊಡ್ಡ ಗರಿ ಮೂಡ್ದಂಗಾಯ್ತು. ಹಾಗೆ ರೆಕಾರ್ಡ್ EPFO additions ಮತ್ತು ಹಣದುಬ್ಬರ ಲೋಯೆಸ್ಟ್, ಅತ್ಯಂತ ಕಡಿಮೆ ಹಣದುಬ್ಬರವನ್ನು ದಾಖಲಿಸಿದೆ ಭಾರತ. ಆ ಮೂಲಕ ಬೆಲೆ ಏರಿಕೆ ನಿಯಂತ್ರಿಸುವಲ್ಲಿಯೂ ಕೂಡ ಇಂತಹ ಸಂದಿಗ್ಧ ಪರಿಸ್ಥಿತಿ, ಜಾಗತಿಕವಾಗಿ ಆರ್ಥಿಕತೆ ಉಸಿರುಗಟ್ಕೊಳ್ಳೋ ಪರಿಸ್ಥಿತಿಲಿರುವಾಗ ನಾವು ಇನ್ಫ್ಲೇಷನ್ ಕಂಟ್ರೋಲ್ ಮಾಡುವಲ್ಲಿ ಯಶಸ್ವಿಯಾಗಿದ್ದೀವಿ. ಲೋ ಇನ್ಫ್ಲೇಷನ್ ಮತ್ತು ಸ್ಟ್ರಾಂಗ್ ಮ್ಯಾನುಫ್ಯಾಕ್ಚರಿಂಗ್ PMI ನೋಡಿ, ನಿನ್ನೆ ಅಷ್ಟೇ ನಾವು ಇದನ್ನು ರಿಪೋರ್ಟ್ ಮಾಡಿದ್ವಿ. 17.5 ವರ್ಷಗಳಲ್ಲಿ ದಾಖಲೆ ಫ್ಯಾಕ್ಟರಿ ಔಟ್ಪುಟ್ ಹೈಯೆಸ್ಟ್ ಆಗಿದೆ. ಅಂದರೆ ನಮ್ಮ ಮ್ಯಾನುಫ್ಯಾಕ್ಚರಿಂಗ್, ನಮ್ಮ ಫ್ಯಾಕ್ಟರಿ ಉತ್ಪಾದನೆಯಲ್ಲಿ 17.5 ವರ್ಷಗಳಲ್ಲಿ ದಾಖಲೆ ಬರೆದಿದೆ. ಜುಲೈಯಲ್ಲಿ ಒಂದು ದಾಖಲೆ ಬರೆದ್ವಿ ಭಾರತ ಈ ಫ್ಯಾಕ್ಟರಿ ಔಟ್ಪುಟ್ಟಲ್ಲಿ. ಆಗಸ್ಟಲ್ಲಿ ನಮ್ಮ ದಾಖಲೆಯನ್ನು ನಾವೇ ಮುರಿದು 17.5 ವರ್ಷದಲ್ಲೇ ಹೈಯೆಸ್ಟ್ ಔಟ್ಪುಟ್ ಅನ್ನುವಂಥದ್ದು ಕೂಡ ಒಂದು ದೊಡ್ಡ ಬೆಳವಣಿಗೆ. ಸೊ ಉತ್ಪಾದನೆಯಲ್ಲಿ ಯಾವ ರೀತಿ ದೊಡ್ಡ ಹೆಜ್ಜೆಯನ್ನ ಇಟ್ಟಿದೆ ಭಾರತ, ಇನ್ಫ್ಲೇಷನ್ ಕಂಟ್ರೋಲಲ್ಲಿ ಯಾವ ರೀತಿ ಹಿಡಿತವನ್ನ ಸಾಧಿಸಿದೆ ಭಾರತ, ಅದರ ನಡುವೆ ಈಗ ಇದೆಲ್ಲವನ್ನ ಜನಸಾಮಾನ್ಯರಿಗೆ ವರ್ಗಾಯಿಸುವ ಕೆಲಸ ಅತಿ ದೊಡ್ಡ ಕೆಲಸ. GST ಶುರುವಾದ ಮೇಲೇನೆ ಅತಿ ದೊಡ್ಡ ಕೆಲಸ ಆಗಿದೆ ಅದು. New generation, next generation GST ರೇಟನ್ನು ಅಂದರೆ ಕಟ್ ಮಾಡುವ ಮೂಲಕ ದಿನನಿತ್ಯದ ಬಳಕೆಯ ವಸ್ತುಗಳನ್ನು ಕೈಗೆಟಕುವ ಬೆಲೆಗೆ ತಂದಿರೋದು. ಮತ್ತು ಜಂಕ್ ಫುಡ್ಡು, ಈ ಧೂಮಪಾನ, ಮದ್ಯಪಾನದಂತಹ ಕೆಟ್ಟ ವಸ್ತುಗಳು, ಸಮಾಜಕ್ಕೆ ಹಾನಿಕಾರಕವಾಗಿರುವಂತಹ ವಸ್ತುಗಳ ಮೇಲೆ 40% ಹಾಕುವ ಮೂಲಕ ಅಲ್ಲಿಯೂ ಆರೋಗ್ಯ ಕಾಳಜಿ, ದೇಶದ ಜನರ ಹಿತವನ್ನು ಬಯಸ್ತಾ ಇರೋದು. ಡೀಟೇಲ್ಸ್ನ ನೋಡ್ತಾ ಹೋಗೋಣ. ನೋಡಿ ಏನೇನಾಗಿದೆ ಅಸಲಿಗೆ, ಭಾರತ ಏನ್ ಮಾಡಿದೆ, ಈ ಹೊತ್ತಲ್ಲಿ ಅಮೆರಿಕದಲ್ಲಿ ಏನಾಗಿದೆ, ಭಾರತದ ನಿರ್ಧಾರಕ್ಕೆ ಅಮೆರಿಕದಲ್ಲಿ ಯಾಕೆ ಅಲ್ಲೋಲ ಕಲ್ಲೋಲ ಆಗಿದೆ, ಎಲ್ಲವನ್ನೂ ಕೂಡ ಒನ್ ಬೈ ಒನ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. 4 ಸ್ಲ್ಯಾಬ್ಸ್ ಇದ್ದಿದ್ದು 5, 12, 18, 28% GST slabs ಇದ್ದಿದ್ದನ್ನ ಆ ಸ್ಲ್ಯಾಬ್ಸ್ ಕಡಿಮೆ ಮಾಡಬೇಕು, 5 ಮತ್ತು 18 ಅಷ್ಟೇ ಆಗಬೇಕು. ಮತ್ತು 40% special rate for sin goods, ಈ ಸಿಹಿ ಮತ್ತು ಜಂಕ್ ಫುಡ್ಡು ಮತ್ತು ಧೂಮಪಾನ ಮದ್ಯಪಾನದಂತಹ ವಸ್ತುಗಳು ಇದ್ರ ಮೇಲೆಲ್ಲ. GST 2.0 ಇದೊಂದು ಬದಲಾವಣೆ ಇದೆಯಲ್ಲ, Modi ಸರ್ಕಾರ ತಗೊಂಡಿರುವಂತಹ ಅತಿ ದೊಡ್ಡ ಹೆಜ್ಜೆ, ಅತ್ಯಂತ ಬೋಲ್ಡ್ ಸ್ಟೆಪ್ ಅಂತಾನೆ ಆರ್ಥಿಕ ತಜ್ಞರು ಇದನ್ನು ವಿಶ್ಲೇಷಿಸ್ತಿದ್ದಾರೆ. ಇಡೀ ದೇಶದ ಆರ್ಥಿಕತೆಗೆ ಅತಿ ದೊಡ್ಡ ಬಲ ಕೊಡುವಂತಹ ಒಂದು ಹೆಜ್ಜೆ ಇದು. ಯಾಕೆ ಅದನ್ನು ಕ್ವಿಕ್ ಆಗಿ ಹೇಳ್ಬಿಡ್ತೀವಿ, ಆಮೇಲೆ ಅಮೆರಿಕದಲ್ಲಿ ಏನಾಗ್ತಾ ಇದೆ, ಯಾಕೆ ಈ ಹೊತ್ತಲ್ಲಿ ಟ್ಯಾರಿಫ್ ಯುದ್ಧವನ್ನ ಸಾರಿರೋ ಹೊತ್ತಲ್ಲಿ ಇದು ಅತ್ಯಂತ ಬೋಲ್ಡ್ ಸ್ಟೆಪ್, ಅಮೆರಿಕ ಕಂಗಾಲಾಗಿರೋ ಪರಿಸ್ಥಿತಿನೂ ನೋಡ್ತಾ ಹೋಗೋಣ. ಇದು ನೋಡಿ, ಎಕನಾಮಿ ನಮ್ಮ ಆರ್ಥಿಕತೆಗೆ ಅತಿ ದೊಡ್ಡ ಕೊಡುಗೆ ಕೊಡುತ್ತೆ. ಈಗ 48,000 ಕೋಟಿ ಹೊರೆಯಾಗತ್ತೆ ಅಂತ ಅನಿಸಿದ್ರು ಕೂಡ ಈ ಕ್ಷಣಕ್ಕೆ 22ನೇ ತಾರೀಕಿಂದ ಜಾರಿಗೆ ಬರುತ್ತೆ ಘೋಷಣೆ ಮಾಡಿರುವಂತಹ ಹೊಸ ದರ. ಯಾಕಂದ್ರೆ ಎಲ್ಲ ಬಿಸ್ನೆಸ್ಸು ಮತ್ತು ಪ್ರತಿಯೊಂದು ತಯಾರಿ ಮಾಡ್ಕೊಳ್ಬೇಕಲ್ಲ ಆ ಹೊಸ ದರಕ್ಕೆ ಮ್ಯಾಚ್ ಮಾಡೋದಕ್ಕೆ, ಆ ಸ್ಲ್ಯಾಬ್ಗೆ ಎಲ್ಲ ಹೊಂದಾಣಿಕೆ ಮಾಡ್ಕೊಳ್ಳೋಕೆ. ಸೊ 22ನೇ ತಾರೀಕಿಗೆ ಜಾರಿ ಆಗತ್ತೆ ಅದು. ಇದರಿಂದಾಗಿ ಇಡೀ ದೇಶದ ಆರ್ಥಿಕತೆ ಹೆಂಗೆ ಜಾಸ್ತಿ ಆಗುತ್ತೆ ಅಂದರೆ ಬಲ ಬರುತ್ತೆ ಅಂತ ಕೇಳಿದ್ರೆ, ಕನ್ಸಂಪ್ಷನ್ನು, ಇನ್ಶೂರೆನ್ಸು ಅನುಕೂಲ ಆಗ್ತಿದೆ ಜನಕ್ಕೆ. ಅದ್ರ ಮೇಲೆ ರೇಟ್ ಕಟ್ ಆಗಿರೋದ್ರಿಂದಾಗಿ ದಿನನಿತ್ಯ ಬಳಕೆಯ ಪ್ರತಿಯೊಂದು ವಸ್ತು, ಶಾಂಪು, ಸೋಪು, ಹಾಲು, ಡೈರಿ ಪ್ರಾಡಕ್ಟ್ಸಿಂದ ಹಿಡಿದು ಕಾರ್ ಇರಬಹುದು ಮತ್ತು TV, refrigerator, ಈ ರೀತಿಯ ವಸ್ತುಗಳಿರಬಹುದು, ಎಲ್ಲ ಸ್ಲ್ಯಾಬು ಡೌನ್ ಆಗಿದೆ. ಅದರಲ್ಲೂ ದಿನನಿತ್ಯದ ಬಳಕೆಯ ವಸ್ತುಗಳು ಝೀರೋಗೆ ಬರ್ತಿದೆ, ಇಲ್ಲ 5%ಗೆ ಬರ್ತಿದೆ. ಕೃಷಿ ಉಪಕರಣಗಳು, ರಸಗೊಬ್ಬರ, ಬೀಜ, ರೈತರಿಗೆ ಬೇಕಾಗುವಂತಹ ಸಾಮಾನುಗಳು, ರೈತರ ಬದುಕನ್ನೇ ಬದಲಿಸೋ ರೀತಿಯಲ್ಲಿ ಇದೊಂದು ದೊಡ್ಡ ನಿರ್ಧಾರ ಆಗ್ತಿದೆ. ಸೊ ಹಳ್ಳಿ, ನಗರ ಪ್ರದೇಶ ಎಲ್ಲ ಕಡೆ ಕೂಡ ಜನರ ಕೈಯಲ್ಲಿ ದುಡ್ಡು ಜಾಸ್ತಿ ಉಳಿಯೋದಕ್ಕೆ ಕಾರಣ ಆಗುತ್ತೆ. ಮತ್ತದು ಖರ್ಚು ಮಾಡೋದಕ್ಕೆ, ಅವರ ಜೀವನ ಮಟ್ಟವನ್ನು ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ, ಸುಧಾರಿಸ್ಕೊಳ್ಳೋದಕ್ಕೆ, ಅವರು ಅದನ್ನು ಖರ್ಚು ಮಾಡೋದಕ್ಕೆ ಆ ದುಡ್ಡು ಉಳಿಯುತ್ತೆ. ನಂಬರ್ 1 ಬಜೆಟ್ ಅಲ್ಲಿ ಕೊಟ್ಟಂಥ ಟ್ಯಾಕ್ಸ್ ರಿಲೀಫ್, ಅದು ಅತಿ ದೊಡ್ಡ ಹೆಜ್ಜೆ ಆಯಿತು ಭಾರತ ಸರ್ಕಾರದಿಂದ. ಈ ಸಲ ಟ್ಯಾಕ್ಸ್ ಬಿಗ್ ಗಿಫ್ಟ್ ಅನ್ನ ಕೊಡ್ಲಾಯ್ತು. ಅದ್ರ ಬೆನ್ನಲ್ಲೇ ಈಗ GST gift. So double dhamaka ಅಲ್ವಾ ಇದು? ದುಡಿಯುವ ವರ್ಗಕ್ಕೂ ಡಬಲ್ ಧಮಾಕ, ಈಗ ರೈತರಿಗೂ ಕೂಡ ಅತಿ ದೊಡ್ಡ ಉಳಿತಾಯ. ಅದು ಎಲ್ಲಿಗೆ ಹೋಗುತ್ತೆ? ಒನ್ಸ್ ಅಗೇನ್ ಅವ್ರಿಗೆ ಬೇಕಾದಂಥ ದಿನನಿತ್ಯದ ವಸ್ತುಗಳನ್ನು ಖರೀದಿ ಮಾಡ್ತಾರೆ. ಕಡಿಮೆ ಆದಾಗ ಎಷ್ಟೋ ಜನ, ಫಾರ್ ಎಕ್ಸಾಂಪಲ್, ಪನ್ನೀರನ್ನ ಖರೀದಿ ಮಾಡೋದು ಹೆಚ್ಚಾಗುತ್ತೆ ಇನ್ನು ಮುಂದೆ, ಹಾಲಿನ ಪದಾರ್ಥಗಳನ್ನು ಖರೀದಿ ಮಾಡೋದು ಜಾಸ್ತಿ ಆಗುತ್ತೆ, ಮತ್ತು ಸ್ಮಾಲ್ ಬಜೆಟ್ ಕಾರ್ಗಳನ್ನು ಖರೀದಿ ಮಾಡೋದು ಜಾಸ್ತಿ ಆಗುತ್ತೆ. ದಿನನಿತ್ಯದ ಬಳಕೆಯ ವಸ್ತುಗಳ ಮೇಲೆ ಜನ ಆ ಕನ್ಸಂಪ್ಷನ್ ಮೇಲೆ ದುಡ್ಡು ಹಾಕ್ತಾರೆ. ಸೊ ಎಲ್ಲಿಗೆ ಹೋಗುತ್ತೆ ಅದು? ದೇಶದ ಆರ್ಥಿಕತೆಯನ್ನು ಸದೃಢ ಮಾಡೋದಕ್ಕೆ ಮತ್ತೆ ವಾಪಸ್ಸು ಬರುತ್ತೆ. ಹಾಗಾಗಿ ಜನಕ್ಕೂ ಅನುಕೂಲ ಮತ್ತು ದೇಶದ ಆರ್ಥಿಕತೆಗೆ ಅತಿ ದೊಡ್ಡ ಬೂಸ್ಟನ್ನು ಕೊಡುವಂಥ ಒಂದು ಈ ನಿರ್ಧಾರ ಆಗಿದೆ ಇದು. ಹೌಸ್ ಹೋಲ್ಡ್ ಸಪೋರ್ಟ್ ಕೂಡ ಜನಕ್ಕೆ ಸಿಗೋದ್ರಿಂದಾಗಿ ನೇರವಾಗಿ ನಮಗೇನು ಸಿಗ್ತಿದೆ ಅಂತ ಜನಕ್ಕೆ ಅರ್ಥ ಆಗುತ್ತೆ. ಈಗ ಇದಕ್ಕಿಂತ ಮುಖ್ಯವಾಗಿ ನೋಡಿ, ಫಾರಿನ್ ಇನ್ವೆಸ್ಟರ್ಸ್ ಈ ಟ್ರೇಡ್ ಪ್ರೊಟೆಕ್ಷನಿಸಮ್ಮು ಮತ್ತು ಈ ಟ್ಯಾರಿಫ್ ವಾರು ಎಲ್ಲದರಿಂದ ನಲುಗು ಹೋಗಿದ್ದಾರೆ. ಈ ಇನ್ವೆಸ್ಟ್ ಮಾಡೋದು ಎಲ್ಲಿ, ಏನು ಕಥೆ, ಎಲ್ಲಿ ಸೇಫ್ ಇದೆ ಅನ್ನೋ ನಿರ್ಧಾರವೇ ಕಷ್ಟ ಸಾಧ್ಯವಾಗಿದೆ ಈಗ ಪರಿಸ್ಥಿತಿ. ಇದರ ನಡುವೆ ಭಾರತ ಯಾವ ಟ್ಯಾರಿಫ್ಗೂ ನಡುಗದ, ಯಾವ ಯುದ್ಧದಿಂದಲೂ ಕೂಡ ಡಿಸ್ಟ್ರಾಕ್ಟ್ ಆಗದಂಥ ಒಂದು ಡೊಮೆಸ್ಟಿಕ್ ಕನ್ಸಂಪ್ಷನ್ ಮೇಲೆ ಡಿಪೆಂಡ್ ಆಗಿರುವ ರಾಷ್ಟ್ರ ಅನ್ನೋದನ್ನ ಕ್ಲಿಯರ್ ಕಟ್ ಆಗಿ GST cut ಹೇಳ್ತಿದೆ. ಯಾಕೆ ಇಷ್ಟೆಲ್ಲ ಸವಾಲುಗಳಿರೋ ಟೈಮಲ್ಲಿ ನಾವು ಕೇಂದ್ರ ಸರ್ಕಾರ ಎಷ್ಟು ದೊಡ್ಡ ತೀರ್ಮಾನ ತಗೊಂಡಿದೆ ಅಂದ್ರೆ 48,000 ಕೋಟಿ ಹೊರೆಯನ್ನ ಹೊರ್ತೀವಿ ನಾವು. ಜನಕ್ಕೆ ರೇಟ್ ಕಟ್ ಮಾಡಿದ್ರೆ ಹೊರೆ ಅಲ್ವಾ ಅದು ಕೇಂದ್ರ ಸರ್ಕಾರಕ್ಕೆ? ಅಂಥದ್ದೊಂದು ಸ್ಟೆಪ್ ತಗೊಂಡಿದೆ ಅಂದ್ರೆ ಅರ್ಥ ಏನು? ಇದರಿಂದ ವಾಪಸ್ ಬರುತ್ತೆ, ಜನಕ್ಕೆ ಅನುಕೂಲ ಮಾಡುವಂಥ ಪರಿಸ್ಥಿತಿ, ಉಸಿರಾಡೋ ಪರಿಸ್ಥಿತಿ ಇದೆ ನಮ್ಮ ಆರ್ಥಿಕ ವ್ಯವಸ್ಥೆಯಲ್ಲಿ ಅಂತ ಅಲ್ವಾ? ಸೊ ಇನ್ವೆಸ್ಟರ್ಸ್ಗೆ, ಫಾರಿನ್ ಇನ್ವೆಸ್ಟರ್ಸ್ಗೆ ಭಾರತ ಯಾವತ್ತಿಗೂ ಸೇಫ್, ಇದು ಇನ್ನೊಬ್ಬರ ಮೇಲೆ ಅವಲಂಬಿಸಿರೋ ರಾಷ್ಟ್ರ ಅಲ್ಲ ಅನ್ನೋದನ್ನ ಕ್ಲಿಯರ್ ಕಟ್ ಆಗಿ ಹೇಳುತ್ತೆ. ಹಾಗಾಗಿ ಈ ಡೊಮೆಸ್ಟಿಕ್ ಡಿಮ್ಯಾಂಡ್ ಸ್ಟೋರಿಯ ಮೇಲೆ ಇನ್ವೆಸ್ಟ್ಮೆಂಟ್ ಸೆಳೆಯೋದಕ್ಕೆ ಇನ್ನಷ್ಟು ಒಳ್ಳೆಯ ಅವಕಾಶ ಸೃಷ್ಟಿಯಾಗ್ತಿರೋದು. ಇನ್ವೆಸ್ಟರ್ಸ್ ಬೆರಗು ಗಣ್ಣುಗಳಿಂದ ಮತ್ತೆ ಭಾರತದತ್ತ ನೋಡೋದಕ್ಕೆ ಅನುಕೂಲ ಆಗ್ತಿದೆ. ಇನ್ಫ್ಯಾಕ್ಟ್ ಬ್ಲಡ್ ಬಾತ್ ಆಗ್ಬೇಕಿತ್ತಲ್ವಾ? ಈ ಟ್ಯಾರಿಫ್ ಈ ಥರ 50% ಜಗತ್ತಿನಲ್ಲೇ ಹೈಯೆಸ್ಟು ಅಂತ ಭಾರತದ ವಿರುದ್ಧ ಕಿಡಿ ಕಿಡಿ ಆಗಿರುವಾಗ ಭಾರತನೇ ನೋಡಿ, ಎಲ್ಲ ಚೀನಾನೂ ಕೂಡ ಮರ್ತು ಬಿಟ್ಟಿದೆ ಅಮೆರಿಕ. ಭಾರತವನ್ನು ಈ ಥರ ಟಾರ್ಗೆಟ್ ಮಾಡ್ತಿರುವಾಗ ನಮ್ಮ ಶೇರ್ ಮಾರ್ಕೆಟ್ ಏನಾಗಬೇಕಿತ್ತು? ಕೊಲ್ಯಾಪ್ಸ್ ಆಗಬೇಕಿತ್ತು. ಆಗಿದೆಯಾ? ಯಾಕಾಗಿಲ್ಲ? ಈ ಶೇರ್ ಮಾರ್ಕೆಟಲ್ಲಿ ಮೈಂಡ್ ಸೆಟ್ಟಿಂದ ತಾನೇ ಎಲ್ಲ ಏರಿಳಿತ ಆಗೋದು. ಏನೋ ಆಗ್ಬಿಡ್ತು, ಎಲ್ಲ ಹಾಳಾಗ್ಬಿಡ್ತು ಅನ್ನೋ ಮೈಂಡ್ ಸೆಟ್ಟಲ್ಲಿ ಮೈಂಡ್ ಗೇಮ್ ತಾನೇ ಅದು. ಆದರೆ ಆ ಮನಸ್ಸಿಗಂತ ಯೋಚನೆಯೇ ಬರದಂತೆ ಭಾರತ ಮ್ಯಾನೇಜ್ ಮಾಡಿದೆ. We don't care, ನಿಮ್ಮ ಟ್ಯಾರಿಫ್ನ ನಾವು ಹ್ಯಾಂಡಲ್ ಮಾಡ್ತೀವಿ ಅಂತ ಶಕ್ತಿ ಇದೆ ನಿಮ್ಮದು. ಒಂದು ರಾಷ್ಟ್ರ ಆದರೆ ನೀವು ಬೇಡ ಅಂದರೆ ಅಥವಾ ಟ್ಯಾರಿಫ್ ಹಾಕಿದ್ರೆ ನಾವೇನು ಹೆದರಲ್ಲ, ಬೇರೆ ರಾಷ್ಟ್ರಕ್ಕೆ ಕಳಿಸ್ಕೊಡ್ತೀವಿ. ನಿಮ್ದು ಒಂದು ಬದಲು ನಮ್ಮ 40 ಬೇರೆ ಸಣ್ಣ ಸಣ್ಣ ರಾಷ್ಟ್ರಕ್ಕೆ ಕಳಿಸ್ಕೊಡ್ತೀವಿ ಅನ್ನೋ ರೀತಿಯಲ್ಲಿ ಒಂದು ಚಿತ್ರಣವನ್ನು ತಕ್ಷಣ ಕಟ್ಟಿಕೊಡ್ತು. ಅದೆಲ್ಲವೂ ಯಾವ ರೀತಿ ಪಾಸಿಟಿವ್ ಇಂಪ್ಯಾಕ್ಟ್ ಆಗಿದೆ ಅಂದರೆ, ನಮ್ಮ ಎಕನಾಮಿ ಮೇಲೆ, ಇನ್ವೆಸ್ಟರ್ಸ್ ಬರೋ ವಿಚಾರದಲ್ಲಿ, ಶೇರ್ ಮಾರ್ಕೆಟಲ್ಲಿ ಆ ಚಿತ್ರಣ ನೋಡಿದ್ರೆ ನಮ್ಗೆ ಕ್ಲಿಯರ್ ಪಿಕ್ಚರ್ ಸಿಗತ್ತೆ, ನಾವು ಹೇಗೆ ಮ್ಯಾನೇಜ್ ಮಾಡಿದ್ದೀವಿ ಪರಿಸ್ಥಿತಿಯನ್ನ ಅಂತ. ಸೊ ಈ GST cut ಇದೆಯಲ್ಲ, ಅದು ಮತ್ತಷ್ಟು ಇನ್ವೆಸ್ಟರ್ಸ್ಗೆ ಬಲವನ್ನ ಕೊಡುತ್ತೆ ಅನ್ನೋದನ್ನು ಗಮನಿಸಬಹುದು. 2025ರಲ್ಲಿ ತಗೊಂಡಿರುವಂತಹ ಕೇಂದ್ರ ಸರ್ಕಾರದ ಈ ದೊಡ್ಡ ನಿರ್ಧಾರ ಮುಂದಿನ 2 ವರ್ಷಗಳ ಆರ್ಥಿಕ ಭವಿಷ್ಯವನ್ನು ನಿರ್ಧರಿಸುವಂಥದ್ದೊಂದು ಹೆಜ್ಜೆಯಾಗಿದೆ. 2026ರಲ್ಲಿ, ಫಿನಾನ್ಷಿಯಲ್ ಇಯರ್ 2026 ಅಲ್ಲಿ 6.5% ಇಂಡಿಯಾಸ್ ಗ್ರೋತ್. ಅಷ್ಟು ಖಂಡಿತ ಖಚಿತವಾಗಿ ನಾವು ಅದನ್ನು ಎಕ್ಸ್ಪೆಕ್ಟ್ ಮಾಡಬಹುದು ಎಲ್ಲ ಸವಾಲುಗಳ ನಡುವೆ. ಇನ್ನು 2027ರಲ್ಲಿ 7%ಗೆ ಇದು ನಮ್ಮನ್ನು ರೀಚ್ ಮಾಡುತ್ತೆ. ಸೊ ಈಗ ನೆಟ್ಟಿರುವಂಥ ಗಿಡ ಇದೆಯಲ್ವಾ, ಈ GST ಹೊಸ ರೂಪವನ್ನು ಕೊಟ್ಟಿರೋದು, ಅದು ಇಡೀ ಭಾರತದ ಆರ್ಥಿಕತೆಗೆ ಹೆಂಗೆ ಬಲ ಕೊಡುತ್ತೆ ಅಂದರೆ, ಈಗ ರಾಜ್ಯಗಳೆಲ್ಲ ಕೆಲವರು ಆಕ್ರೋಶ ವ್ಯಕ್ತಪಡಿಸ್ತಿದ್ದಾರೆ. ಕರ್ನಾಟಕದ ಕೂಡ ಆಕ್ಷೇಪ ಎತ್ತಿತು, ನೀವು ಈ ಥರ ದರ ಕಟ್ ಮಾಡಿಬಿಟ್ರೆ ರೆವೆನ್ಯೂ ಹಾಳಾಗುತ್ತೆ ನಮಗೆ, ನೀವೇ ಪರಿಹಾರ ಕೊಡಬೇಕಾಗತ್ತೆ ಅಂತ. ಆದರೆ ಕೇಂದ್ರ ಸರ್ಕಾರದ ಉತ್ತರ ಇಷ್ಟೇ, ಸಿಂಪಲ್ ಲಾಜಿಕ್ ಇಲ್ಲಿ. ರೇಟ್ ಕಡಿಮೆ ಆದರೆ ಖರೀದಿ ಜಾಸ್ತಿ ಆಗತ್ತೆ, ಸೊ ಲಾಭ ಇನ್ನೂ ಜಾಸ್ತಿ ಬರುತ್ತೆ. ಯೋಚನೆ ಮಾಡಿ, ಇಲ್ಲಿ ನಷ್ಟದ ಮಾತೇ ಇಲ್ಲ ಅನ್ನುವ ಒಂದು ಲೈನ್ ಆನ್ಸರ್ ಅನ್ನು ಕೇಂದ್ರ ಕೊಟ್ಟಿದೆ. ಸೊ ಏನಾಗತ್ತೀಗ? ಭಾರತದ ಆರ್ಥಿಕತೆ 2027ರಲ್ಲಿ ಅತಿ ದೊಡ್ಡ ಬಲವನ್ನ ಪಡೆದುಕೊಳ್ಳೋದಕ್ಕೆ ಇದು ನೇರ ನೇರ ಕಾಂಟ್ರಿಬ್ಯೂಟ್ ಮಾಡುತ್ತೆ ಅನ್ನೋದನ್ನ ಎಕ್ಸ್ಪರ್ಟ್ಸ್ ಹೇಳ್ತಾ ಇದ್ದಾರೆ. ಒಂದು ದೇಶದ ಆರ್ಥಿಕತೆಗೆ ಅನುಕೂಲ ಆಗತ್ತೆ, ಮತ್ತೆ ಇದರ ಲಾಭವನ್ನ ಯಾವ್ಯಾವ ಕ್ಷೇತ್ರಗಳು ಪಡ್ಕೊಳ್ತವೆ ನೋಡಿ. ನಂಬರ್ 1, ಕಾಮನ್ ಮ್ಯಾನ್, ಜನರಿಗೆ ನೇರವಾಗಿ ಅದು ಇನ್ಶೂರೆನ್ಸ್ ರೂಪದಲ್ಲಿರಬಹುದು, ಮತ್ತೆ ದಿನನಿತ್ಯದ ಬಳಕೆಯ ವಸ್ತುಗಳಿಂದ ಇರಬಹುದು. ಕಾಮನ್ ಮ್ಯಾನ್ಗೆ, ಫಾರ್ಮರ್ಸ್ಗೆ, ರೈತರಿಗೆ ಅತಿ ದೊಡ್ಡ ಲಾಭ ಆಗುತ್ತೆ. MSME, ಸಣ್ಣ ಕೈಗಾರಿಕೆಗಳಿಗೆ ಲಾಭ ಆಗುತ್ತೆ. ಮಿಡಲ್ ಕ್ಲಾಸು, ಮಹಿಳೆ ಮತ್ತು ಯುವಕರಿಗೆ ನೇರ ನೇರ ಇದರ ಲಾಭವನ್ನು ವರ್ಗಾಯಿಸಲ್ಪಡ್ತಿದೆ ಈಗ GST ದರವನ್ನ, ಅಂದ್ರೆ ನೆಕ್ಸ್ಟ್ ಜನರೇಷನ್ ರಿಫಾರ್ಮ್ ಅನ್ನ ಮಾಡಿರೋದ್ರಿಂದ. ಈ GST ದರ ಇದೆಯಲ್ಲ, ನೆಕ್ಸ್ಟ್ ಜನರೇಷನ್ ರಿಫಾರ್ಮ್, ಇದು ಭಾರತದ ಆರ್ಥಿಕತೆಗೆ ಕೊಟ್ಟಿರುವ ಹೊಸ ಸ್ಪರ್ಶ ಅಂತಾನೆ ಹೇಳಲಾಗ್ತಿದೆ. ಆಗಸ್ಟ್ 15ರ ಸ್ಪೀಚಲ್ಲೇ ಇದರ ಹಿಂಟನ್ನ ನರೇಂದ್ರ Modi ಅವರು ಕೊಟ್ಟಿದ್ರು. ಟ್ಯಾರಿಫ್ ವಾರ್ ಏನು ಇವತ್ತು ಶುರುವಾಗಿದ್ದಲ್ಲ, ಸುಮಾರು ದಿನಗಳಿಂದ ನಡೀತಿದೆ. ಏನಾಗಬಹುದು ಭಾರತ ಮೇಲೆ ಈಗ 50%, ನಾಳೆ 100ಕ್ಕೂ ಹೋಗಬಹುದು, ಹೇಳಕ್ಕಾಗಲ್ಲ. ಯಾಕಂದ್ರೆ ಅಷ್ಟರ ಮಟ್ಟಿಗೆ ಭಾರತ ಅಮೆರಿಕವನ್ನು ಎದುರು ಹಾಕೊಂಡಿದೆ. ಇತಿಹಾಸದಲ್ಲಿ ಭಾರತ ಯಾವ ಥರ ಕೌಂಟರ್ ಕೊಡಬಹುದು ಅಮೆರಿಕದಂಥ ರಾಷ್ಟ್ರಕ್ಕೆ ಅಂತ ಕಂಡು ಕೇಳರಿಯದ ರೀತಿಯಲ್ಲಿ ಕಪಾಳ ಮೋಕ್ಷ ಮಾಡ್ತಾ ಇದೆ. ಸೊ ಇದು 50 ಇರೋದು 100 ಆಗಬಹುದು, ಅದಕ್ಕೆಲ್ಲ ಪ್ರಿಪೇರ್ ಆಗಿರ್ಬೇಕಲ್ಲ. ಹಾಗಾಗಿ ಡೊಮೆಸ್ಟಿಕ್ ಕನ್ಸಂಪ್ಷನ್ ಮೂಲಕವೇ ಅಮೆರಿಕವನ್ನು ಕಟ್ ಹಾಕೋದಿಕ್ಕೂ ಕೂಡ ಇದು ಬಹುದೊಡ್ಡ ಹೆಜ್ಜೆಯಾಗಿದೆ. ಇನ್ನು ಸಿಂಪಲ್ ಆಗಿ ಸಮರಿ ಹೇಳ್ಬೇಕಂದ್ರೆ ಭಾರತದ ಸರ್ವಾಂಗೀಣ ಅಭಿವೃದ್ಧಿಗೆ ಈ ಒಂದು ಕ್ರಮ ದಾರಿ ಮಾಡಿಕೊಡುತ್ತೆ. ಯಾಕಂದ್ರೆ ಇನ್ವೆಸ್ಟರ್ಸ್ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದಾಗೂ, ಇನ್ವೆಸ್ಟ್ಮೆಂಟ್ ಮಾಡೋದು ಯಾವಾಗ ನಮ್ಮ ಆರ್ಥಿಕತೆ ಸದೃಢವಾಗಿದೆ ಅನ್ನೋದು ಖಚಿತವಾದಾಗ, ಹೊರಗಿನ ಫ್ಯಾಕ್ಟರ್ಸ್ ಯಾವುದು ಡಿಸ್ಟರ್ಬ್ ಮಾಡಲ್ಲ ಅನ್ನೋದು ಇನ್ವೆಸ್ಟರ್ಸ್ಗೆ ಖಚಿತವಾದಾಗ ಮಾತ್ರ. ಅದನ್ನ ಇಷ್ಟು ಕ್ಲಿಯರ್ ಕಟ್ ಆಗಿ ಹೇಳ್ತಿದೆ ಭಾರತ ಅಂದ್ರೆ, ಈಗ ಇನ್ವೆಸ್ಟ್ಮೆಂಟ್ ಆದಷ್ಟು ಎಲ್ಲ ವಲಯಗಳಲ್ಲೂ ಕೂಡ ಹೂಡಿಕೆ ಜಾಸ್ತಿ ಆದಷ್ಟು ಭಾರತದ ಅಭಿವೃದ್ಧಿ ಮತ್ತಷ್ಟು ವೇಗವಾಗಿ ಸಾಗುತ್ತೆ. ಭಾರತದಲ್ಲಿ is of doing ಬಿಸ್ನೆಸ್ಗೆ ಈ ಮೂಲಕ ಒತ್ತು ಕೊಡ್ಲಾಗ್ತದೆ. ಅಮೆರಿಕದಲ್ಲಿ ಮೇಕ್ ಇನ್ ಅಮೆರಿಕಾ ಇಲ್ಲೇ ಬಿಲ್ಡ್ ಮಾಡಿ ಅಂತ ಹೇಳ್ತಿದ್ರು, ಅಲ್ಲಿನ ಕಾಸ್ಟ್ಗೆ ಆ ಕಡೆ ತಿರುಗೂ ನೋಡದ ಪರಿಸ್ಥಿತಿ, ಬಾಯ್ ಬಾಯ್ ಬಡ್ಕೊಳ್ಳೋ ಥರ ಆಗಿರುವಾಗ ನಾವಿಲ್ಲಿ ರೆಡ್ ಕಾರ್ಪೆಟ್ ಹಾಸಿ ಕರೆದಂತೆ ಈ ಅವಕಾಶ. GST cut ಅನ್ನೋದು ಬರೀ ಜನಸಾಮಾನ್ಯರಿಗೆ ಅನುಕೂಲ ಅಲ್ಲ, ಇಡೀ ದೇಶಕ್ಕೆ ಅತಿ ದೊಡ್ಡ ಬಲ ಅನ್ನೋದಕ್ಕೆ ಇದೊಂದು ಬಿಗ್ ರೀಸನ್. ಸಿಮೆಂಟ್ ರೇಟ್ ಕಡಿಮೆ ಆಗ್ತಿದೆ, ರಿಯಲ್ ಎಸ್ಟೇಟ್ಗೆ ಬೂಸ್ಟ್ ಸಿಗುತ್ತೆ. ಓವರ್ ಆಲ್ ಎಲ್ಲ ವಲಯದ ಈ ಕಡಿತದಿಂದಾಗಿ, ರೇಟ್ ಡೌನಿಂದಾಗಿ ಜಾಬ್ ಕ್ರಿಯೇಷನ್ ಆಗತ್ತೆ. ಹಾಗಾಗಿ ಭಾರತಕ್ಕೆ ಒಂದು ದೊಡ್ಡ ಬಲವನ್ನು ತುಂಬುವಂಥ ಐತಿಹಾಸಿಕ ಕ್ರಮ ಇದು GST rate cut ಮಾಡಿರೋದು. ಜನಸಾಮಾನ್ಯರಿಗೂ ನೇರವಾದ ಲಾಭ ಕೈಗೆ ಸಿಗೋದ್ರಿಂದಾಗಿ ಸರಿ ಅಭಿವೃದ್ಧಿ ಮಾಡ್ತಿದ್ದಾರೆ, ರಸ್ತೆ ಕಾಣ್ತಿದೆ, ಏರ್ಪೋರ್ಟ್ ಕಾಣ್ತಿದೆ, ಪೋರ್ಟ್ಗಳು ಕಾಣ್ತಿವೆ, ಇದೆಲ್ಲ ಸರಿ, ಜನರಿಗೆ ಏನ್ ಸಿಗ್ತಿದೆ, ನಮಗೆ ಬೆಲೆ ಏರಿಕೆ ಬಿಟ್ಟರೆ ಇನ್ನೇನು ಇಲ್ವಲ್ಲ ಅನ್ನೋ ಪ್ರಶ್ನೆ ಇತ್ತಲ್ಲ, ಅದಕ್ಕೂ ಕೂಡ ಈಗ ಆನ್ಸರ್ ಸಿಗ್ತಿದೆ. ಮುಂದಿನ ದಿನಗಳಲ್ಲಿ ಮತ್ತಷ್ಟು ಆ ಲಾಭ ನೇರವಾಗಿ ಜನರಿಗೆ ವರ್ಗಾಯಿಸಲ್ಪಡ್ಬೋದು. ಇದೇ ವೇಗದಲ್ಲಿ, ಇದೇ ಟ್ರ್ಯಾಕ್ ಅಲ್ಲಿ ನಾವು ಮುಂದುವರೆದ್ರೆ, ರೈಟ್ ಡೈರೆಕ್ಷನ್ ಅಲ್ಲಿ ನಾವು ಮುಂದುವರೆದ್ರೆ ಅನ್ನೋದನ್ನು ನೋಡಬಹುದು. ಹಾಗೆ ಬೇರೆ ದೇಶದ ಕಥೆ ನೋಡೋಣ ಈಗ. Trump ಇಷ್ಟೆಲ್ಲ ಮಾತಾಡ್ತಿದ್ದಾರಲ್ಲ, ಅಮೆರಿಕದಲ್ಲಿ ಕಥೆ ಏನಾಗಿದೆ ಅನ್ನೋದಕ್ಕೆ ಇದೊಂದು ವಿಡಿಯೋ ಸಾಕ್ಷಿ ನೋಡಿ. ಇಲ್ಲಿ ನಮ್ಮ ದಿನನಿತ್ಯದ ಬೆಲೆ ಇಳಿಕೆ ಮಾಡ್ತಿದ್ದೀವಿ ನಾವು, ನಮ್ಮ ಮೇಲೆ ಟ್ಯಾರಿಫ್ ಹಾಕಿರೋದವ್ರು. ಆದ್ರೆ ಟ್ಯಾರಿಫ್ ಹಾಕ್ತಿರುವಂಥ ರಾಷ್ಟ್ರದ ಕಥೆ ಏನಾಗಿದೆ ಗೊತ್ತಾ? ಅಲ್ಲಿ ಒಬ್ರು ಜನಪ್ರತಿನಿಧಿ ಮಾತಾಡ್ತಾರೆ ಸಂಸತ್ನಲ್ಲಿ, ಬಾಳೆಹಣ್ಣಿನ ಬೆಲೆ ಎಷ್ಟು, ಎಷ್ಟು ಟ್ಯಾರಿಫ್ ಹಾಕಿದ್ದೀರಾ ನೀವು? ಆನ್ಸರ್ ಕೊಡುತ್ತೆ ಆಡಳಿತ ಪಕ್ಷ ಅದಕ್ಕೆ, ಬಿಲ್ಡ್ ಇನ್ ಅಮೆರಿಕಾ, ಅವಾಗೆಲ್ಲ ಈಸಿ ಆಗುತ್ತೆ ಅಂತ. ಅಮೆರಿಕದಲ್ಲಿ ಬಾಳೆಹಣ್ಣು ಮಾಡ್ಬೇಕೇನ್ರಿ ನಾವು ಅಂತ ಕಪಾಳ ಮೋಕ್ಷ ಮಾಡ್ತಾರೆ ಅವರದ್ದೇ ಸೆನೆಟರ್.
Bananas. What's the tariff on bananas? Americans, by the way, love bananas. We buy billions of them a year. I love bananas. What's the tariff on bananas?
The tariff on bananas would be representative of the countries that produce them.
And what's that tariff?
Generally 10%.
Correct, 10%. Walmart has already increased the cost of bananas by 8%.
If you build in America and you produce your product in America, there will be no tariff.
We can't produce bananas in America.
So the concept of building in America and paying no tariff is very, very clear.
We cannot
Fighting for imports is not the same.
build bananas in America.
So ಅಲ್ಲಿ ಪ್ರತಿನಿತ್ಯ ಬಳಸುವಂತಹ ವಸ್ತುಗಳು, ಹಣ್ಣು, ಹಂಪಲು, ಹಾಲು ಎಲ್ಲದರ ಬೆಲೆ, ಮೆಡಿಸಿನ್ನು ದಶಕಗಳಲ್ಲೇ ಮೊದಲ ಬಾರಿಗೆ ಮೆಡಿಸಿನ್ ಮೇಲೆ ಟ್ಯಾರಿಫ್ ಹಾಕಿದ್ದಾರೆ. ಆಲ್ರೆಡಿ ಬೇರೆ ಬೇರೆ ರಾಷ್ಟ್ರಗಳ ಮೇಲೆ ಹಾಕಾಗಿದೆ. ಭಾರತದ ಮೇಲೂ ಕೂಡ 200% ಮೆಡಿಸಿನ್ ಮೇಲೆ ಹಾಕೋದಕ್ಕೆ ಹೊರಟಿದ್ದಾರೆ. ಅಲ್ಲೇ ಕಂಪನಿ ಕಟ್ಟಿದ್ರೂ ಕೂಡ, ಮೆಡಿಸಿನ್ ರಿಲೇಟೆಡ್ ಫಾರ್ಮಾ ಕಂಪನಿಗಳನ್ನು ಕಟ್ಟಿದ್ರು ಅದು ಕಾಸ್ಟ್ಲಿ ಆಗುತ್ತೆ. ಇಲ್ಲಿಂದ ಪ್ರಾಡಕ್ಟ್ಸ್ ತರಿಸ್ಕೊಳ್ಳೋದು ಕಾಸ್ಟ್ಲಿ ಆಗುತ್ತೆ. ಸೊ ಜನರಿಗೆ ಮೆಡಿಸಿನ್ ಕಾಸ್ಟ್ಲಿ ಆಗ್ತಿದೆ. ನಾವು ಇಲ್ಲಿ ಮೆಡಿಸಿನ್ ಮತ್ತು ಈ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಭಾರತ ಅತಿ ದೊಡ್ಡ ಕೊಡುಗೆಯನ್ನ ಕೊಟ್ಟಿದೆ GST ದರವನ್ನ ಇಳಿಸುವ ಮೂಲಕ. ಆ ನಿಟ್ಟಿನಲ್ಲಿ ದೊಡ್ಡ ಹೆಜ್ಜೆಯನ್ನು ಗಮನಿಸಬಹುದು. ಶಿಕ್ಷಣ ಮತ್ತೆ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಕಾಳಜಿ ವಹಿಸಿಯೇ GST ದರದಲ್ಲಿ ಈ ಬದಲಾವಣೆಯನ್ನು ತಂದಿರೋದು. ಅಮೆರಿಕದಲ್ಲಿ ಏನಾಗ್ತಿದೆ ಅಂದ್ರೆ ಅಲ್ಲೋಲ ಕಲ್ಲೋಲ ಆಗ್ತಿದೆ. Trump ಈ ನಿರ್ಧಾರ, ಟ್ಯಾರಿಫ್ ಹಾಕೋದಕ್ಕೆ ಹೊರಟಿರೋದು, ಬೆಲೆ ಏರಿಕೆಯಿಂದ ಪರಿಸ್ಥಿತಿ ಕೈ ತಪ್ಪು ಹೋಗುತ್ತೆ ಅಮೆರಿಕದಲ್ಲಿ ಅನ್ನೋ ತನಕ. ನಿನ್ನೆಷ್ಟು ನಾವು ರಿಪೋರ್ಟ್ ಮಾಡಿದ್ವಿ, ಭಾರತದ ಮೇಲೆ ಟ್ಯಾರಿಫ್ ಹಾಕೋದಲ್ಲ, 50% ಇರೋದನ್ನ 0% ಮಾಡಿ ಭಾರತದ ಬಳಿ ಕ್ಷಮೆ ಕೇಳಿ, ಭಾರತ ನಮಗೆ ಬೇಕೇ ಬೇಕು. ಈ 21ನೇ ಶತಮಾನದಲ್ಲಿ ಭಾರತ ಇಲ್ಲದೆ ಅಮೆರಿಕ ಇಲ್ಲ. ಯಾಕಂದ್ರೆ ತಮ್ಮ ಶತ್ರು ರಾಷ್ಟ್ರಗಳನ್ನ, ಪೈಪೋಟಿಯಲ್ಲಿರುವಂತಹ ರಾಷ್ಟ್ರಗಳನ್ನ ಕಟ್ಟಿ ಹಾಕ್ಬೇಕಂದ್ರೆ ಅದು ಭಾರತ ಜೊತೆಗಿದ್ರೆ ಮಾತ್ರ ಸಾಧ್ಯ. ಇಲ್ಲ ಅಂದ್ರೆ ಅಮೆರಿಕದ ಆರ್ಥಿಕತೆಗೆ ಅತ್ಯಂತ ಡೆಡ್ಲಿ ನಿರ್ಧಾರ ಇದು ಅಂತ Trump ಗೆ ಯಾವ ರೀತಿ ಚಾಟಿ ಬೀಸ್ತಿದ್ದಾರೆ ಅಲ್ಲಿನ ಎಕ್ಸ್ಪರ್ಟ್ಸ್ ಅನ್ನೋದನ್ನು ನೋಡಿದ್ದೀವಿ. ಹಾಗಾಗಿ ಭಾರತದ ತೀರ್ಮಾನ, ಅದು ಆಯಿಲ್ ಬೈ ಮಾಡಿದ್ದಿರ್ಬೋದು, ಬ್ರಾಹ್ಮಣರಿಗೆ ಲಾಭ ಆಗ್ತಿದೆ ಅಂತ ಹೇಳಿದ್ರಲ್ವ ಅಮೆರಿಕದವರು, ಮತ್ತೆ ಇಲ್ಲಿನವರು ಕೂಡ ಅದಕ್ಕೆ ಧ್ವನಿಗೂಡಿಸಿದ್ರು. ಬ್ರಾಹ್ಮಣರಿಗಷ್ಟೇ GST cut ಮಾಡ್ತಿದ್ದಾರೆ, ಈಗ ಎಲ್ರಿಗೂ ಮಾಡ್ತಿದ್ದಾರೆ ಅಲ್ವಾ? ಸೊ ನೇರವಾಗಿ ನಾವು ಆಯಿಲ್ ಬೈ ಮಾಡೋದ್ರಿಂದ ಎಷ್ಟು ದೊಡ್ಡ ಲಾಭ ಬರ್ತಿದೆ. Russia ದಿಂದ ಕ್ರೂಡ್ ಆಯಿಲ್ ತಗೊಂಡು ಅದನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಎಕ್ಸ್ಪೋರ್ಟ್ ಮಾಡ್ತಿದೀವಿ ನಾವು. ಹಾಗಾಗಿ ಅದರಿಂದ ದೊಡ್ಡ ಲಾಭ ಬರ್ತಿದೆ. ಈ ಎಲ್ಲ ತೀರ್ಮಾನಗಳ ಒಟ್ಟಾರೆ ಪರಿಣಾಮ ಫಲಿತಾಂಶವೇ ಇದು ಈಗ ಸಿಗ್ತಾ ಇರುವಂಥ ಫಲ, ಜನಸಾಮಾನ್ಯರಿಗೆ ಕೈಗೆ ಸಿಗ್ತಿರುವಂಥ ಫಲ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬಹುದು ನಾವು. ಸೊ ಭಾರತದ ಆರ್ಥಿಕತೆ ರೈಟ್ ಡೈರೆಕ್ಷನ್ ಅಲ್ಲಿ ಇದೆ ಅನ್ನೋದನ್ನ ನಾವಲ್ಲ, S&P global ratings ಹೇಳ್ತಾ ಇವೆ. ಈಗ ಗೋಲ್ಡ್ಮನ್ ಸ್ಯಾಕ್ ಇರಬಹುದು, S&P ಇರಬಹುದು, ಮೂಡೀಸ್ ರಿಪೋರ್ಟ್ ಇರಬಹುದು, ವಿಶ್ವಸಂಸ್ಥೆ ಹೇಳಿದೆ ಮತ್ತು IMF ಹೇಳಿದೆ. ಆದರೆ ಅಮೆರಿಕದ ಬಗ್ಗೆ IMF ಎಂತೆಂಥ ಎಚ್ಚರಿಕೆ ಕೊಟ್ಟಿದೆ, ಸಾಲದ ಶೂಲ ನಿಮ್ಮನ್ನು ಮುಳುಗಿಸ್ಬಿಡತ್ತೆ ಇದು ಮುಂದುವರೆದ್ರೆ ಅನ್ನೋ ತನಕ ಅನ್ನೋದನ್ನು ಗಮನಿಸಬಹುದು. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.